ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ದಂಡಕಾರಣ್ಯವಾಸಿಗಳಾದ ಋಷಿಗಳಿಂದ ಆತಿಥ್ಯವನ್ನು ಸ್ವೀಕರಿಸಿದುದು ಎಂಬ ಪ್ರಥಮ ಸರ್ಗಕ್ಕೆ ಸ್ವಾಗತ. ಭರತನು ಹಿಂತಿರುಗಿದ ನಂತರ ಚಿತ್ರಕೂಟದಲ್ಲಿದ್ದ ಋಷಿಗಳಿಗೆ ರಾಕ್ಷಸರಿಂದ ತೊಂದರೆಯಾಗುತ್ತಿರುವುದನ್ನು ಗಮನಿಸಿ ಆ ಪ್ರದೇಶವನ್ನು ತಾನು ತೊರೆದು ಅತ್ರಿಮುನಿಗಳ ಹಾಗೂ ಇತರ ಋಷಿಮುನಿಗಳ ಮಾರ್ಗದರ್ಶನದಂತೆ ಶ್ರೀರಾಮನು ರಾಕ್ಷಸ ಸಂಹಾರಾರ್ಥವಾಗಿಯೇ ದಂಡಕಾರಣ್ಯವನ್ನು ಪ್ರವೇಶಿಸುತ್ತಾನೆ. ಶ್ರೀರಾಮನಾದರೂ ಯಾವುದಕ್ಕೂ ಅಂಜದ ಮಹಾಧೈರ್ಯವುಳ್ಳವನು ಮತ್ತು ಯಾರಿಂದಲೂ ಎದುರಿಸುವುದಕ್ಕೆ ಆಗದ ಮಹಾವೀರ್ಯವುಳ್ಳವನು. ಆದುದರಿಂದಲೇ ಚಿತ್ರಕೂಟವನ್ನು ಬಿಟ್ಟು ಇತರರಿಂದ ಪ್ರವೇಶಿಸುವುದಕ್ಕೂ ಅಸಾಧ್ಯವಾದ ದಂಡಕಾರಣ್ಯಕ್ಕೂ ನಿರ್ಭಯವಾಗಿ ಪ್ರವೇಶಿಸಿದನು. ಅದರ ಮುಂಭಾಗದಲ್ಲಿ ಅನೇಕ ಋಷ್ಯಾಶ್ರಮಗಳ ಸಮೂಹವು ಕಾಣಿಸಿತು. ಅಲ್ಲಲ್ಲಿ ಕಟ್ಟಿದ ದರ್ಬೆಯ ರಾಶಿಗಳು, ಬಿಸಿಲಿನಲ್ಲಿ ಆರಲು ಹಾಕಿದ ನಾರುಮಡಿಗಳು ಗೋಚರಿಸಿದವು. ಆ ಪ್ರದೇಶವನ್ನು ನೋಡುವಾಗಲೇ ಅಲ್ಲಿಂದ ಅದ್ಭುತವಾದ ಒಂದು ಬ್ರಹ್ಮ ತೇಜಸ್ಸು ಹೊರಟು ಬರುವಂತೆ ತೋರಿತು. ಆಕಾಶ ಮಧ್ಯಗತನಾದ ಸೂರ್ಯನನ್ನು ಮಂದೇಹಾದಿ ರಾಕ್ಷಸರು ಹೇಗೆ ಎದುರಿಸಲಾರರೋ ಹಾಗೆ ಆ ದಿವ್ಯ ತೇಜಸ್ಸೇ ದೈತ್ಯ ದಾನವಾದಿಗಳನ್ನು ದೂರಕ್ಕೆ ಓಡಿಸುವಂತೆ ತೋರುತ್ತಿತ್ತು. ಅಲ್ಲಿನ ಮಹರ್ಷಿಗಳ ಪ್ರಭಾವದಿಂದ ಪ್ರಾಣಿಗಳಿಗೆ ಸ್ವಾಭಾವಿಕವಾಗಿ ಇರಬೇಕಾದ ಜಾತಿ ವೈರವು ನಿಶೇಷವಾಗಿ ಬಿಟ್ಟು ಹೋಗಿದ್ದರಿಂದ ಆ ಪ್ರದೇಶವು ಸಮಸ್ತ ಭೂತಗಳಿಗೂ ಸುಖಾಶ್ರಯವಾಗಿತ್ತು. ಅಲ್ಲಲ್ಲಿ ಸಾರಿಸಿ ಶುಚಿಯಾಗಿಡಲ್ಪಟ್ಟ ಅಂಗಳಗಳು ಕಾಣಿಸಿದವು. ಅನೇಕ ಮೃಗಗಳು, ಪಕ್ಷಿ ಸಮೂಹಗಳು ಸುಖವಾಗಿ ತಿರುಗುತ್ತಿದ್ದವು. ಆ ಪ್ರದೇಶವು ಅತಿ ಮನೋಹರವಾಗಿದ್ದುದರಿಂದ ಅಲ್ಲಿಗೆ ಅಪ್ಸರಸ್ಸುಗಳು ಗುಂಪು ಗುಂಪಾಗಿ ಬಂದು ಅಲ್ಲಲ್ಲಿ ನರ್ತಿಸುತ್ತಿದ್ದರು. ಅಲ್ಲಲ್ಲಿ ವಿಸ್ತಾರವಾದ ಅಗ್ನಿಶಾಲೆಗಳು ಕಾಣಿಸಿದವು ಮತ್ತು ಸೃಕ್ಕು ಮೊದಲಾದ ಯಾಗೋಪಕರಣಗಳು, ಕೃಷ್ಣಾಜನಗಳು, ದರ್ಬೆಗಳು, ಸಮಿತ್ತುಗಳು, ಜಲಕುಂಭಗಳು, ಫಲಮೂಲಗಳು ಇವೆಲ್ಲವೂ ಶೋಭಿಸುತ್ತಿದ್ದವು. ರುಚಿಯಾದ ಹಣ್ಣುಗಳಿಂದ ತುಂಬಿದ ದೊಡ್ಡ ದೊಡ್ಡ ಕಾಡು ಮರಗಳು ಅಲ್ಲಿ ದಟ್ಟವಾಗಿ ಬೆಳೆದಿದ್ದವು. ಭೂತಬಲಿ ಮೊದಲಾದ ಬಲಿಕಾರ್ಯಗಳಿಂದಲೂ ವೈಶ್ವದೇವಾದಿ ಹೋಮಗಳಿಂದಲೂ ಆ ಪ್ರದೇಶವೆಲ್ಲವೂ ಪವಿತ್ರವಾಗಿ ಕಾಣುತ್ತಿದ್ದವು. ಸುತ್ತಲೂ ವೇದಮಂತ್ರ ಧ್ವನಿಗಳು ಹೊರಡುತ್ತಿದ್ದವು. ದೇವಾರ್ಚನೆಗಾಗಿ ಅಲ್ಲಲ್ಲಿ ಪುಷ್ಪಗಳು ಸಂಗ್ರಹಿಸಿಡಲ್ಪಟ್ಟಿದ್ದವು. ತಾವರೆ ಹೂಗಳಿಂದ ತುಂಬಿದ ಅನೇಕ ಸರೋವರಗಳು ಕಾಣಿಸುತ್ತಿದ್ದವು. ಫಲಮೂಲಗಳನ್ನು ಭುಜಿಸುತ್ತಾ ಜಿತೇಂದ್ರಿಯರಾಗಿ ನಾರುಮಡಿಯನ್ನು ಕೃಷ್ಣಾಜಿನವನ್ನು ಧರಿಸಿ ಸೂರ್ಯಾಗ್ನಿಗಳಿಗೆ ಸಮಾನವಾದ ದಿವ್ಯ ತೇಜಸ್ಸುಳ್ಳ ವೃದ್ಧ ಮುನಿಗಳು ಅಲ್ಲಲ್ಲಿ ಕಾಣಿಸುತ್ತಿದ್ದರು.
ಮತ್ತು ಆ ಋಷಿ ಸಮೂಹಕ್ಕೂ ಪೂಜನೀಯರಾಗಿ ಆಹಾರ ನಿಯಮವುಳ್ಳ ಕೆಲವು ಋಷಿಶ್ರೇಷ್ಠರು ಅಲ್ಲಲ್ಲಿ ಕಂಗೊಳಿಸುತ್ತಿದ್ದರು. ಹೀಗೆ ಬ್ರಹ್ಮಲೋಕಕ್ಕೆ ಸಮಾನವಾಗಿ ವೇದ ಮಂತ್ರ ಘೋಷಗಳಿಂದ ತುಂಬಿ ಬ್ರಹ್ಮಜ್ಞಾನವುಳ್ಳ ಮಹಾತ್ಮರಾದ ಅನೇಕ ಬ್ರಾಹ್ಮಣರಿಂದ ಅಲಂಕರಿಸಲ್ಪಟ್ಟ ಆ ಆಶ್ರಮ ಪ್ರದೇಶವನ್ನು ಶ್ರೀರಾಮನು ನೋಡಿ ಶಾಂತವಾದ ಆ ಋಷ್ಯಾಶ್ರಮವನ್ನು ತಾನು ವಿನಯ ವೇಷದಿಂದ ಪ್ರವೇಶಿಸಬೇಕೆಂದು ನಿಶ್ಚಯಿಸಿ ತನ್ನ ಧನುಸ್ಸಿನ ನಾಣನ್ನಿಳಿಸಿ ವಿನೀತನಾಗಿ ಪ್ರವೇಶಿಸಿದನು. ಇಷ್ಟರಲ್ಲಿ ಆ ಆಶ್ರಮವಾಸಿಗಳಾದ ಋಷಿಗಳು ದಿವ್ಯ ಜ್ಞಾನವುಳ್ಳವರಾಗಿಯೂ ಅಲೌಕಿಕವಾದ ವಿಷಯಗಳನ್ನು ತಮ್ಮ ದಿವ್ಯ ದೃಷ್ಟಿಯಿಂದ ಸಾಕ್ಷಾತ್ಕರಿಸಬಲ್ಲವರಾಗಿಯೂ ಇದ್ದುದರಿಂದ ರಾಮನು ತಮ್ಮ ಆಶ್ರಮಕ್ಕೆ ಬರುತ್ತಿರುವುದನ್ನು, ಅವನ ಅವತಾರ ರಹಸ್ಯವನ್ನು ಅರಿತು ಬಹಳ ಸಂತೋಷದಿಂದ ರಾಮನನ್ನು ಯಶಸ್ವಿನಿಯಾದ ಸೀತೆಯನ್ನು ಎದುರುಗೊಳ್ಳುವುದಕ್ಕಾಗಿ ಬಂದರು. ಧಾರ್ಮಿಕರಾಗಿಯೂ ವ್ರತನಿಷ್ಠರಾಗಿಯೂ ಇರುವ ಆ ಋಷಿಗಳು ಉದಿಸುತ್ತಿರುವ ಚಂದ್ರನಂತೆ ನೇತ್ರಾನಂದಕರರಾದ ರಾಮಲಕ್ಷ್ಮಣರನ್ನು ಸೀತೆಯನ್ನು ಮುಂದೆ ನೋಡಿ ದೂರದಿಂದಲೇ ಇವರಿಗೆ ಮಂಗಳಾಶೀರ್ವಚನಗಳನ್ನು ಮಾಡುತ್ತಾ ಸಮೀಪಕ್ಕೆ ಬಂದು ಇವರನ್ನು ಪ್ರೀತಿಯಿಂದ ಮನ್ನಿಸಿ ಬರಮಾಡಿಕೊಂಡರು. ಕಾಡಿನಲ್ಲಿಯೇ ಹುಟ್ಟಿ ಬೆಳೆದ ಆ ಋಷಿಗಳು ಆ ರಾಮನ ರೂಪವನ್ನು, ಸೌಂದರ್ಯವನ್ನು, ಲಾವಣ್ಯವನ್ನು, ಸೌಕುಮಾರ್ಯವನ್ನು, ಆತನ ಅಂದವಾದ ವೇಷವನ್ನು ನೋಡಿ ಆಶ್ಚರ್ಯದಿಂದ ಅರಳಿದ ಮುಖವುಳ್ಳವರಾಗಿದ್ದರು. ಮತ್ತು ವನಚಾರಿಗಳಾದ ಆ ಋಷಿಗಳು ಸೀತಾ ಲಕ್ಷ್ಮಣರ ಅಪೂರ್ವವಾದ ಆ ರೂಪಾತಿಶಯವನ್ನು ನೋಡಿ ಆಶ್ಚರ್ಯಪಟ್ಟು ಎವೆಯಿಲ್ಲದವರಂತೆ ಕಣ್ಣಿಟ್ಟು ನೋಡುತ್ತಾ ಸ್ತಬ್ಧರಾಗಿದ್ದರು. ಆಮೇಲೆ ಮಹಾತ್ಮರಾದ ಆ ಋಷಿಗಳೆಲ್ಲರೂ ಸಮಸ್ತ ಭೂತಗಳಿಗೂ ಹಿತಕರನಾದ ರಾಮನು ತಮ್ಮಲ್ಲಿಗೆ ಅತಿಥಿಯಾಗಿ ಬರುವುದನ್ನು ನೋಡಿ ಸಂತೋಷಗೊಂಡು ಆತನನ್ನು ತಮ್ಮ ಪರ್ಣಶಾಲೆಗೆ ಕರೆದುಕೊಂಡು ಹೋದರು. ಅಗ್ನಿಯಂತೆ ಮಹಾ ತೇಜಸ್ಸುಳ್ಳವರಾಗಿಯೂ ಧರ್ಮಜ್ಞರಾಗಿಯೂ ಇರುವ ಆ ಋಷಿಗಳು ರಾಮನನ್ನು ಕುಶಲ ಪ್ರಶ್ನೆ ಮಾಡಿ ಆತನಿಗೆ ಅರ್ಘ್ಯಪಾದ್ಯಾದಿಗಳಿಗಾಗಿ ನೀರನ್ನು ತಂದಿಟ್ಟರು ಮತ್ತು ಆತನ ಆಹಾರಾರ್ಥವಾಗಿ ತಾವು ಕಾಡಿನಿಂದ ತಂದು ಸಂಗ್ರಹಿಸಿಟ್ಟಿದ್ದ ಫಲಮೂಲಗಳನ್ನು ತಂದೊಪ್ಪಿಸಿದರು. ಹೀಗೆ ಅವರು ಅವೆಲ್ಲವನ್ನು ಮುಂದಿಟ್ಟು ರಾಮನನ್ನು ನೋಡಿ ಕೈಮುಗಿದು, ಎಲೈ ಮಹಾತ್ಮನೇ, ಈ ಆಶ್ರಮವು ನಿನ್ನದೆಂದೇ ತಿಳಿದು ಇಲ್ಲಿ ಇಷ್ಟ ಬಂದ ಹಾಗೆ ಯಥೇಷ್ಟವಾಗಿರಬಹುದು. ಮಹಾ ಯಶಸ್ವಿಯಾದ ನೀನು ನಮ್ಮ ವರ್ಣಾಶ್ರಮ ಧರ್ಮಗಳನ್ನು ಕಾಪಾಡತಕ್ಕವನಾದುದರಿಂದ ಈ ಸಮಸ್ತ ಋಷಿ ಸಮೂಹವು ನಿನ್ನನ್ನೇ ದಿಕ್ಕಾಗಿ ಎಣಿಸಿರುವುದು. ಲೋಕವೆಲ್ಲವೂ ನಿನ್ನನ್ನು ದೇವತೆಯೆಂದು ತಿಳಿದು ಪೂಜಿಸುತ್ತಿರುವುದು, ರಾಜನೆಂದು ತಿಳಿದು ಗೌರವಿಸುವುದು. ರಾಜನೆನಿಸಿಕೊಂಡವನು ದುಷ್ಟರನ್ನು ನಿಗ್ರಹಿಸತಕ್ಕವನಾದುದರಿಂದ ಆತನನ್ನು ಪೂಜಿಸಬೇಕಾದುದು ಮಾತ್ರವಲ್ಲದೆ ಆತನೇ ಪ್ರಜೆಗಳಿಗೆ ಗುರುವೆನಿಸುವನು.
ಭೂಲೋಕದಲ್ಲಿ ದೇವೇಂದ್ರನ ನಾಲ್ಕನೆಯ ಭಾಗವು ಉಳಿದ ದಿಕ್ಪಾಲಕರ ಅಂಗಗಳು ಸೇರಿದ ಹೊರತು ರಾಜನೆನಿಸಿಕೊಳ್ಳಲಾರನು. ಅಂಥವನೇ ಪ್ರಜೆಗಳನ್ನು ರಕ್ಷಿಸತಕ್ಕವನು. ಆದುದರಿಂದ ರಾಜನು ಲೋಕಪೂಜ್ಯನೆನಿಸಿಕೊಂಡು ಉತ್ತಮವಾದ ಭೋಗಗಳೆಲ್ಲವನ್ನು ಅನುಭವಿಸುವ ಭಾಗ್ಯವನ್ನು ಪಡೆದಿರುವನು. ಎಲೈ ಮಹಾತ್ಮನೇ, ಆರ್ತರಾದ ನಾವು ನಿನ್ನ ದೇಶಕ್ಕೆ ಸೇರಿದವರಾಗಿಯೂ ಇರುವುದರಿಂದ ನಮ್ಮನ್ನು ರಕ್ಷಿಸತಕ್ಕ ಭಾರವು ನಿನಗೆ ಸೇರಿದೆ. ನೀನು ರಾಜ್ಯಾಧಿಕಾರದಲ್ಲಿದ್ದರೂ ಅಥವಾ ಕಾಡಿನಲ್ಲಿದ್ದರೂ ನಮಗೆ ನೀನೇ ರಾಜನು, ನೀನೇ ಸಮಸ್ತ ಜನಗಳಿಗೂ ಪ್ರಭುವು. ಆದರೆ ನೀನು ನಮ್ಮನ್ನು ಕುರಿತು ನಿಮ್ಮ ತಪಃಪ್ರಭಾವವೇ ನಿಮ್ಮನ್ನು ರಕ್ಷಿಸಬಹುದಲ್ಲವೇ ಎಂದು ಕೇಳಬಹುದು. ಎಲೈ ರಾಮನೇ, ಹಾಗೆ ಎಣಿಸಬೇಡ. ನಾವಾಗಿಯೇ ಯಾರನ್ನೂ ದಂಡಿಸುವ ಹಾಗಿಲ್ಲ. ನಾವು ಇಂದ್ರಿಯಗಳನ್ನು ಜಯಿಸಿ ಕೋಪವೆಂಬುದನ್ನು ನಿಶೇಷವಾಗಿ ಬಿಟ್ಟಿರುವೆವು. ನಾವು ಇದುವರೆಗೆ ಗಳಿಸಿಟ್ಟ ತಪಃಫಲವು ಕೆಟ್ಟು ಹೋಗುವುದೆಂಬ ಅಂಜಿಕೆಯಿಂದ ನಮಗೆ ವಿರೋಧಿಗಳಾದವರನ್ನು ಶಾಪದಿಂದ ನಿಗ್ರಹಿಸುವುದಕ್ಕೂ ಇಷ್ಟಪಡದೆ ನಮ್ಮ ಕೋಪವನ್ನು ನಮ್ಮಲ್ಲಿಯೇ ಅಡಗಿಸಿಕೊಂಡು ಜಿತೇಂದ್ರಿಯರಾಗಿರುವೆವು. ನಮ್ಮ ಮನಸ್ಸೆಲ್ಲವೂ ತಪಸ್ಸಿನಲ್ಲಿಯೇ ನಿರತವಾಗಿರುವುದು. ಕೈಲಾಗದ ಮಕ್ಕಳಂತಿರುವ ನಮ್ಮನ್ನು ನೀನೇ ರಕ್ಷಿಸಬೇಕು ಎಂದರು. ಆಮೇಲೆ ಋಷಿಗಳು ರಾಮಲಕ್ಷ್ಮಣರಿಗೆ ಫಲಮೂಲಗಳನ್ನು, ವನಪುಷ್ಪಗಳನ್ನು ಮತ್ತು ತಮ್ಮ ಮನಸ್ಸಂಕಲ್ಪದಿಂದ ಒದಗಿಸಿದ ವಿಧ ವಿಧವಾದ ಆಹಾರಗಳನ್ನು ಮುಂದೆ ತಂದಿಟ್ಟು ಸತ್ಕರಿಸಿದರು. ಹಾಗೆಯೇ ಆ ಆಶ್ರಮ ಪ್ರದೇಶಗಳಲ್ಲಿದ್ದ ಇತರ ಮಹರ್ಷಿಗಳು ಒಬ್ಬೊಬ್ಬರಾಗಿ ಬಂದು ಪ್ರಭುವಾದ ರಾಮನನ್ನು ಸ್ತೋತ್ರ ಮಾಡಿ ನ್ಯಾಯ ರೀತಿಯಿಂದ ಆತನನ್ನು ನಾನಾ ವಿಧದಲ್ಲಿ ಪೂಜಿಸಿದರು. ಇಲ್ಲಿಗೆ ಒಂದನ್ ಅರಣ್ಯಕಾಂಡದಲ್ಲಿ ಒಂದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.